ಕೆ ಸಿ ವ್ಯಾಲಿ ಯೋಜನೆ ನೀರು ತಂದಾಗ ಕಾಂಗ್ರೆಸ್ನವರು ಕೊಚ್ಚೆ ನೀರು ತಂದ್ಬಿಟ್ರು ಅಂತ ಪ- ಪ್ರಚಾರ ಮಾಡಿದ್ರು. ಕಾಂಗ್ರೆಸ್ನವ್ರು ಕೊಚ್ಚೆ ನೀರು ತಂದಿದ್ರಿಂದ ಟೊಮಾಟೋಕ್ಕೆಲ್ಲ ರೋಗಗಳು ಬಂದ್ಬಿಟ್ಟಿದೆ ಅಂತ ಪ್ರ- ಪ್ರಚಾರ ಮಾಡಿದ್ರು ಜೆ ಡಿ ಎಸ್ನವರು, ಈ ಬಿ ಜೆ ಪಿ ಅವರೆಲ್ಲ. ಇವಾಗ ನೀರು ನಿಲ್ಸಾಕ್ಬಿಟ್ಮೇಕ ಇವಾಗ ನಿಮ್ ಕೇಳ್ತಾವ್ರಿ, ನೋಡಪ್ಪ ನೀರು ನಿಲ್ಸಾಕ್ಬಿಟ್ಟವ್ರು ಕಾಂಗ್ರೆಸ್ನವರು. ಯಾಕೆ ಕೊಚ್ಚೆ ನೀರು ನಿಮ್ಗೆ ಯಾಕೆ ಬೇಕು ಇವಾಗ? ಅದು ಬಂದ್ರೆ ರೋಗಗಳು ಬರ್ತದಲ್ಲ ಟೊಮಾಟೋಕ.
ಈಗ ಅಲ್ಲಿ ಚಿನ್ನಾಪುರ ಕೆರೆವರೆಗೂ ಬರ್ತಾ ನಮ್ಗೆ ಬರ್ತಾ ಅಲ್ಲ, ಅವ್ರು ಹೇಳಿದ ಅರ್ಥ
ಏನಣ್ಣ? ಅಲ್ಲ, ಹೇಳದ್ ಕೇಳೋಣ. ನಾನು ಹೇಳೋದ್ ಅರ್ಥ ಮಾಡ್ಕೋ. ಕೆ ಸಿ ವ್ಯಾಲಿ ನೀರ್ ತಂದು ಕೆರೆಗಳಿಗೆ ತುಂಬಿಸೋವಾಗ ಕೊಚ್ಚೆ ನೀರು ವಿಷ ಇದೆ, ಆ ನೀರ್ ತಂದ್ರೆ ರೋಗಗಳು ಬರ್ತವೆ, ಟೊಮೊಟೊ ಬೆಳೆ ಆಗಲ್ಲ, ಇನ್ನೊಂದಾಗೋದಿಲ್ಲ ಅಂತ ಹೇಳ್ತಾ ಇದ್ರು. ಇವಾಗ
ಏ ಆಯ್ತು ಆಯ್ತು
ಹಾ
ರೈತರು ಯಾರು ವಿರೋಧ ಮಾಡ್ತಾರೆ? ಎಲ್ಲಾ ಪಾರ್ಟಿ
ಎಲ್ಲಾ ಜನತಾ ಯಾರು ರಾಜಕಾರಣದಲ್ಲಿದ್ದಾರೆ, ಯಾರು ಕಾಂಗ್ರೆಸ್ನ ವಿರೋಧ ಮಾಡ್ತಾರೆ ಅವರೇ ವಿರೋಧ ಮಾಡಿದ್ದು.
ಮಾಡದೇ ಇರೋರು.
ಈಗ ಅವ್ರು ನಿಜವಾಗ್ಲೂ ವ್ಯವಸಾಯನೂ ಮಾಡ್ತಾ ಇರ್ಲಿಲ್ಲ, ಇನ್ನೊಂದು ಮಾಡ್ತಾ ಇರ್ಲಿಲ್ಲ, ಅವ್ರ ರೈತರ ಕಷ್ಟನೂ ಗೊತ್ತಿರ್ಲಿಲ್ಲ.
ಅದನ್ನ ವಿರೋಧ ಮಾಡಿದ್ರು, ರೈತರು ಯಾರು ವಿರೋಧ ಮಾಡಲಿಲ್ಲ.
ಹಂಗಾಗಿನೇ ಇವತ್ತು ಕೆ ಸಿ ವ್ಯಾಲಿ ಯೋಜನೆ ಈಗ ಬೆಂಗಳೂರಿನಲ್ಲಿ ಕೂಡ ಮಳೆ ಕಡಿಮೆ ಆಗಿದೆ, ಜನ ನೀರು ಉಪಯೋಗಿಸೋದು ಕಡಿಮೆ ಆಗಿದೆ, ಬೆಂಗಳೂರಿನಲ್ಲಿ ಕೂಡ ನೀರಿಗೆ ಹಾಹಾಕಾರ ಆಗಿದೆ, ಅವರು ಉಪಯೋಗಿಸ್ತಕ್ಕಂಥದ್ದು ಕೂಡ ಈಗ ಕಡಿಮೆ ಆಗಿದೆ. ಈಗ ಉದಾಹರಣೆಗೆ ನಮ್ಮ ಕೊತ್ತೂರು ಮಂಜಣ್ಣವ್ರ ಮನೆ ಕಡೆ ಬೋರ್ವೆಲ್ಗಳೆಲ್ಲ ಡ್ರೈ ಆಗ್ಬಿಟ್ಟವೆ, ಈಗ ಟ್ಯಾಂಕರ್ಗಳಲ್ಲಿ ಹೊಡೆಸ್ಕೊಳ್ತಾವ್ರೆ.
ಟೋಟ್ಲ ಏರಿಯಾನೇ ನಾನೇ ಟ್ಯಾಂಕರಲ್ಲಿ ಹೊಡ್ಕೊಡ್ತೀನಿ.
ಬೆಂಗಳೂರು ಇಡೀ ಸಿಟಿಯಲ್ಲಿ ಇವತ್ತು ನೀರಿಗೆ ಹಾಹಾಕಾರ ಆಗಿದೆ. ಅವ್ರು ಬಳಕೆ ಮಾಡಿದ್ರೆ
ಏನೋ Malur ಕಡೆ ಹೋಗ್ತಾ Malur ಕಡೆ ಹೋಗ್ತಾ ಇದೆ ಅಂತ
ನಾನು ಹೇಳ್ತೀನಿ, ಅದು ಡೀಟೇಲ್ ಹೇಳ್ತೀನಿ, ನಾನು ಹೇಳ್ತೀನಿ.
ಇಲ್ಲಣ್ಣ ಹೇಳ್ತಾರೆ, ಅದೆಲ್ಲ ಮಾತಾಡ್ತಾರೆ. ಆ ಈಗ ನೀರ್ ಬಳಕೆ ಮಾಡ್ತಾ ಕಡಿಮೆ ಆಗಿರೋದ್ರಿಂದ ಅಲ್ಲಿ ನೀರು ಕೂಡ ನಮಗೆ ಕಡಿಮೆ ಸಿಗ್ತಾ ಇದೆ. ಇದ್ರ ಜೊತೆಗೆ ಏನ್ ಮಾಡಿದ್ದಾರೆ, ಹೊಸಕೋಟೆಯವರು ಈಗ ಸ್ವಲ್ಪ ಹೆಚ್ಚಿಗೆ ತಗೊಳ್ತಾ ಇದ್ದಾರೆ. ಫಸ್ಟ್ ನಮಗೆಲ್ಲ ಬಿಟ್ರು, ನಮ್ ಕೆರೆಗಳು ತುಂಬಿಸಿದ್ರು, ಈಗ ಅಲ್ಲಿ ಬಿಡ್ತಾ ಇದ್ದಾರೆ. ಈಗ ಎಂ ಎಲ್ ಎ ಅವರು ನಾವು ಕೂಡ ಮೊನ್ನೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅವ್ರಿಗೂ ಮಾತಾಡಿದೀವಿ, ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿಗಳು ಸುಧಾಕರ್ ಅವ್ರಿಗೂ ಮಾತಾಡಿದೀವಿ. ಈಗ ನಮ್ಮ ಭಾಗಕ್ಕೆ ಮೊದಲು ಏನು ಕೆರೆಗಳಿಗೆ ನೀರು ತುಂಬಿಸೋದಕ್ಕೆ ನೀರು ಕೊಟ್ಟಿದ್ರು, ಆ ನೀರು ಕೊಡಬೇಕು ಅಂತ ಹೇಳಿದೀವಿ ಅಧಿಕಾರಿಗಳ ಜೊತೆ. ಈಗ ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಈ ಚುನಾವಣೆ ನೀತಿ ಸಂಹಿತೆ ಅಡ್ಡ ಬರ್ಬೋದು ಅಂತ ಹೇಳಿ ಇದು ಮಾಡಿದ್ದಾರೆ. ಆದ್ರೂ ಕೂಡ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಮಾತಾಡಿ ಆದಷ್ಟು ಬೇಗ ಈ ಕೆರೆಗಳಿಗೆಲ್ಲ ನೀರು ತರ್ತಕ್ಕಂಥ ಕೆಲಸ ಮಾಡ್ತೀವಿ. ನೀವು ಇವತ್ತು ಓಟ್ ಕೇಳೋದಕ್ಕೆ ಧೈರ್ಯವಾಗಿ ಹೋಗಿ ಓಟ್ ಕೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಏನು ಆಶ್ವಾಸನೆ ಕೊಟ್ಟಿದ್ರು, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಪ್ರತಿ ಮನೆಗೂ ಬರ್ತಾ ಇದೆ. ಆಮೇಲೆ ಗೃಹ ಜ್ಯೋತಿ ಪ್ರತಿ ಮನೆಗೂ ಕೂಡ ಇವತ್ತು ಕರೆಂಟ್ ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಅದಾದ್ಮೇಲೆ ಅನ್ನಭಾಗ್ಯ, ಅಕ್ಕಿ ರಾಗಿ ಜೊತೆಗೆ ಅಕ್ಕಿ ಬದಲಾಗಿ ದುಡ್ಡು ಕೊಡ್ತಾ ಇದ್ದೀವಿ, ಒಬ್ಬೊಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅವ್ರ ಅಕೌಂಟ್ಗೆ ಹಾಕ್ತಾ ಇದ್ದೀವಿ. ಇದಾದ್ಮೇಲೆ ಬಸ್ನಲ್ಲಿ ನಮ್ಮ ಹೆಣ್ಮಕ್ಳು ಯಾರೇ ಪ್ರಯಾಣ ಮಾಡಿದ್ರು ಕೂಡ ಕಳೆದ ಹತ್ತು ತಿಂಗಳಿಂದ ಉಚಿತವಾಗಿ ಹೋಗಿ ಬರ್ತಾ ಇದ್ದಾರೆ. ಆಮೇಲೆ ಯುವ ನಿಧಿ ಅನ್ನೋದು ಇದೆಯಲ್ಲ, ಅದು ಯಾರು ಯುವ ನಿಧಿಗೆ ಅಪ್ಲೈ ಮಾಡ್ಕೊಂಡಿರ್ತಾರೆ ಯುವಕರು, ಡಿಗ್ರಿ ಮಾಡಿರೋರು, ಡಿಪ್ಲೊಮಾ ಮಾಡಿರೋರು, ಅವ್ರಿಗೂ ಕೂಡ ಇವತ್ತು ದುಡ್ಡು ಬರ್ತಾ ಇದೆ. ಅಂದ್ರೆ ಏನು ಆಶ್ವಾಸನೆ ಕೊಟ್ಟಿದ್ವಿ, ಆಶ್ವಾಸನೆ ಪ್ರಕಾರ ನುಡಿದಂತೆ ನಡೆದಿದ್ದೀವಿ. ಅದೇ ತರ ಇವಾಗ ಕೇಂದ್ರದಲ್ಲಿ ಸರ್ಕಾರ ನೀವೆಲ್ಲ ಓಟ್ ಹಾಕಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅಲ್ಲಿ ಇವತ್ತು ಹೆಣ್ಮಕ್ಳಿಗೆ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡೋದು ಅಂತ, ಯುವಕರಿಗೆ ಒಂದು ಲಕ್ಷ ರೂಪಾಯಿ ನಿರುದ್ಯೋಗ ಭತ್ಯೆ ಕೊಡೋದು ಅಂತ ತೀರ್ಮಾನ ಮಾಡಿದ್ದಾರೆ. ಆಮೇಲೆ ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನು ರೈತರಿಗೆ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಸಾಲ ಮನ್ನಾ ಮಾಡ್ತೀವಿ ಅಂತ. ಹಿಂದೆ ಮನಮೋಹನ್ ಸಿಂಗ್ ಅವರಿದ್ದಾಗ ಕೂಡ ಎಪ್ಪತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಎಲ್ಲಾ ಸೊಸೈಟಿಗಳಲ್ಲಿ, ಬ್ಯಾಂಕ್ಗಳಲ್ಲಿ ಎಲ್ಲ ಕೂಡ ಸಾಲ ಮನ್ನಾ ಮಾಡಿದ್ರು. ಆಮೇಲೆ ರೈತರು ಏನು ಉತ್ಪಾದನೆ ಮಾಡ್ತಾರೆ ತರಕಾರಿ, ಅದಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ, ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲ ಕೂಡ ನೀವು ನಾವು ಮತ್ತೆ ನಿಮಗೆ ಪಾಂಪ್ಲೆಟ್ ಕೊಡ್ತೀವಿ. ಏನು ಕಳೆದ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸೈನ್ ಹಾಕಿ ಕೊಟ್ಟಿದ್ರು, ನೀವು ಮನೆ ಮನೆಗೂ ತಲುಪಿಸಿದ್ರಿ. ಅದೇ ತರ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಸೋನಿಯಾ ಗಾಂಧಿ ಅವರು ಸೈನ್ ಹಾಕಿ ನಮ್ಗೆ ಕಳಿಸ್ತಾ ಇದ್ದಾರೆ. ಏನು ಈ ತರ ಗ್ಯಾರಂಟಿ ನೀವು ನಮ್ಗೆ ಓಟ್ ಹಾಕಿ ನಮ್ಮನ್ನ ಗೆಲ್ಸಿದ್ರೆ ಕೊಡ್ತೀವಿ ಅಂತ. ಜನ ಕೂಡ ನಂಬಿಕೆ ವಿಶ್ವಾಸದಿಂದ ನಮ್ಗೆ ಓಟ್ ಹಾಕ್ತಾರೆ. ಯಾಕಂದ್ರೆ ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಮಾತು ಕೊಟ್ಟಂಗೆ ನಡ್ಕೊಂಡವ್ರಪ್ಪ. ಇವತ್ತು ಎಂ ಪಿ ಎಲೆಕ್ಷನ್ ನಾವು ಅವ್ರಿಗೆ ಓಟ್ ಹಾಕಿದ್ರೆ ಅವರು ನಡ್ಕೊಳ್ತಾರೆ, ಕಾಂಗ್ರೆಸ್ನವರು ಮಾತು ಕೊಟ್ಟಂತೆ ನಡೀತಾರೆ, ನುಡಿದಂತೆ ನಡೀತಾರೆ ಅಂತಕ್ಕಂಥ ಇದಿರ್ತದೆ. ಆದ್ರೆ ನಮ್ಮ ಕಾರ್ಯಕರ್ತರು ಕಳೆದ ಚುನಾವಣೆಯಲ್ಲಿ ಇಲ್ಲಿ ಏನ್ ಲಾಸ್ ಆಗಿದೆ, ಆ ಲಾಸ್ ಆಗದೆ ಇದ್ದಂಗೆ ಈ ಚುನಾವಣೆಯಲ್ಲಿ ನೀವು ನೋಡ್ಕೋಬೇಕು. ಇವತ್ತು ನೇರ ಸ್ಪರ್ಧೆ ಇದೆ. ನಮ್ಮ ಕ್ಯಾಂಡಿಡೇಟ್ ಗೌತಮ್ ಇವತ್ತು ಸ್ಥಳಮಟ್ಟದಿಂದ ಬಂದಂತ ಒಬ್ಬ ಯುವಕ.